ನಮಸ್ತೆ, ಆ, ನನ್ನ ಹೆಸರು ವೀರಾನಂದ್ ಹಿರೇವಳಿ ಅಂತೇಳಿ. ಆ, ಬಾಗಲಕೋಟೆ ಡಿಸ್ಟಿಕ್ಕು ಮುಧೋಳ್ ಭಾಗದಿಂದ ಮೆಟ್ಗುಡ್ ಅಂತ ಹಳ್ಳಿಯಲ್ಲಿ ಇರುವಂಥದ್ದು. ಆ, ಕಳೆದ ಒಂದು ಈ ಒಂದು modicare ಬಿಸ್ನೆಸ್ ಬರೋಕ್ಕಿಂತ ಮುಂಚೆ ಕಳೆದ ಒಂದು ಹತ್ತು ವರ್ಷ ಟ್ರ್ಯಾಕ್ಟರ್ ಹೊಡೆದಂಥ ವ್ಯಕ್ತಿ. ಟ್ರ್ಯಾಕ್ಟ್ರಲ್ಲಿ ಟ್ರ್ಯಾಕ್ಟರ್ ಹೊಡೆಯುವಾಗ ನನಗೇನಾಗಿತ್ತು ಅಂತಂದರೆ, ಕೆಲಸ ಟ್ರ್ಯಾಕ್ಟರ್ ಜಾಸ್ತಿ ಅದು, ಅವಾಗ ಕೆಲಸ ಅನ್ನುವಂಥದ್ದು ಕಡಿಮೆ ಆಕೋತ ಹೋಯ್ತು. ಅವಾಗ ನನಗೆ ಏನಾದರೂ ಮಾಡಬೇಕನ್ನುವಂಥದ್ದು ಒಂದು ಹಸಿವು ಇತ್ತು. ಅವಾಗ ನನಗೆ ಅವಕಾಶ ಕೊಟ್ಟಂಥವ್ರು ಗಣೇಶ ಸರ್ ಮತ್ತು ಮಂಜು ಸರ್. ಈ ಅವಕಾಶದ ಮುಖಾಂತರ ಬಂದಿಂದ ಇವಾಗ ನಮ್ಗೆ ಆಲ್ರೆಡಿ ಹದಿಮೂರು ಲಕ್ಷದ ಕಾರ್ ಕೂಡ ಬಂದಿರತಕ್ಕಂಥದ್ದು. ಆಲ್ರೆಡಿ ಎಂಬತ್ತು ಸಾವಿರ ಇನ್ಕಮ್ ಕೂಡ ಪರ್ ಮಂತ್ ಬರುವಂಥದ್ದು. ನನ್ನ ಕನಸಿರುವಂಥದ್ದು ಬರೀ ನಾನೊಬ್ಬನೇ ಇನ್ಕಮ್ ತಗೋದಲ್ಲ, ನಾನೊಬ್ಬನೇ ಕಾರ್ ತಗೋವಂಥದ್ದಲ್ಲ, ನನ್ನ ಕೆಳಗಡೆ ಬಂದಂಥ ಪ್ರತಿಯೊಬ್ಬರಿಗೂ ಕೂಡ. ಆಲ್ರೆಡಿ ಇವಾಗ ಏಳು ಮಂದಿ ಕಾರ್ ಅಚೀವ್ಮೆಂಟ್ ಆಗಿರ್ತಕ್ಕಂಥದ್ದು, ಆಲ್ರೆಡಿ ಒಬ್ಬರು ಕಾರ್ ತೊಗೊಂಡಿರ್ತಕ್ಕಂಥದ್ದು. ಮುಂದೆ ಬರುವಂಥ ದಿನದೊಳಗೆ ನನ್ನ ಕನಸಿರುವಂಥದ್ದು ಇಪ್ಪತ್ತೈದು ಮಂದಿಗೆ ಇವಾಗ ಪ್ರೆಸೆಂಟ್ ಒಂದು ವರ್ಷದೊಳಗಡೆ ಕಾರನ್ನು ಕೊಡಿಸುವ ಪ್ಲ್ಯಾನ್ ಮಾಡಿರುವಂಥದ್ದು. ಆ, ನಂದು ಇನ್ನೊಂದು ಡ್ರೀಮ್ ಇರುವಂಥದ್ದು, ಒಂದು ಅದ್ಭುತವಾಗಿರ್ತಕ್ಕಂಥ ಜನರಿಗೆ ಸೇವೆ ಮಾಡೋ ಸಲುವಾಗಿ ಒಂದು ಆ್ಯಂಬುಲೆನ್ಸನ್ನು ಫ್ರೀ ಕೊಡಬೇಕನ್ನುವಂಥದ್ದು ನನ್ನ ಗುರಿ ಇರುವಂಥದ್ದು. ಆದಷ್ಟು ಬೇಗ ಎಲ್ಲರಿಗೂ ಕೂಡ ನನ್ನ ಸರ್ವಿಸನ್ನು ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಅವಕಾಶ ಕೊಟ್ಟು ಬಳಸಿರ್ತಕ್ಕಂಥ ಎಲ್ಲ ಲೀಡರ್ಸ್ಗಳಿಗೂ ಕೂಡ thank you so much, thank you.